ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಬ್ಲೌಸ್ ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಬ್ಲೌಸ್ ಕಟಿಂಗ್ ಮಾಡೋದು ತುಂಬಾ ಐತೆ, ಎತ್ತಿಟ್ಕೊಂಡಿದ್ದೀನಿ. ಇಲ್ಲೊಂದಷ್ಟು ಐತೆ, ಅಲ್ಲೊಂದಷ್ಟು ಐತೆ. ಇನ್ನೂ ಟೇಬಲ್ ಬಂದಿಲ್ಲ ಫ್ರೆಂಡ್ಸ್. ಇನ್ನು ಟೂ ಡೇಸ್ ಆಗುತ್ತೆ ಟೇಬಲ್ ಬರೋದು. ಆಮೇಲೆ ಟೇಬಲ್ ಮೇಲೆ ತೋರಿಸ್ತೀನಿ. ಇವತ್ತು ನೆಲದ ಮೇಲೆ ಕೂತ್ಕೊಂಡು ತೋರಿಸ್ತಾ ಇದ್ದೀನಿ. ಮತ್ತು ಇವತ್ತಿನ ಕ್ಲಾಸಲ್ಲಿ ಏನಿತ್ತು ಅಂತ ಅಂದರೆ, ಇವತ್ತು ಕ್ಲಾಸ್ ಸ್ಟೂಡೆಂಟ್ ಬಂದಿದ್ದರು. ಇವತ್ತು ಬರೀ ಮಿಷಿನ್ನು, ಕೆಲವ್ರಿಗೆ ಮಿಷಿನ್ ತುಳಿಯೋಕ್ಕೆ ಬರ್ತಾ ಇರಲ್ಲ, ಅವ್ರಿಗೆ ಮಿಷಿನ್ ತುಳಿಯೋಕ್ಕೆ ಹೇಳಿದೆ. ಸೂಜಿ ಹಾಕೋದು, ಸೂ ಮಿಷಿನ್ಗೆ ಸೂಜಿ ಬಿಟ್ ಪಾಯಿಂಟ್ ಹೋದರೆ ಸೂಜಿ ಯಾವ ರೀತಿ ಹಾಕೋದು, ಮತ್ತು ಫೂಟ್ ಯಾವ ರೀತಿ ಚೇಂಜ್ ಮಾಡ್ಕೊಳ್ಳೋದು, ದಾರ ಯಾವ ರೀತಿ ಸುತ್ಕೊಳ್ಳೋದು, ದಾರ ಯಾವ ರೀತಿ ಇದಕ್ಕೆ ಬಾಬಿನ್ ಕೇಸ್ಗೆ ಹಾಕಿ ಒಳಗಡೆ ಇನ್ಸಲ್ಟ್ ಮಾಡೋದು, ಇಷ್ಟು ಇತ್ತು. ಮತ್ತು ಇನ್ನೊಬ್ಬರು ಆಲ್ಮೋಸ್ಟ್ ಸ್ವಲ್ಪ ಇದೆಲ್ಲ ಗೊತ್ತಿತ್ತು ಅನ್ನೋದಕ್ಕೆ ಅವ್ರಿಗೆ ಥ್ರೆಡ್ ಪೈಪಿಂಗ್ ಮಾಡೋದಕ್ಕೆ ಕೊಟ್ಟಿದ್ದೆ. ಅವ್ರು ಥ್ರೆ ಥ್ರೆಡ್ ಪೈಪಿಂಗ್ ಕಲ್ತ್ಕೊಂಡೋದ್ರು. ಇಷ್ಟು ಇವತ್ತು ಇತ್ತು. ಇನ್ನು ಮಿಕ್ಕಿದವರು ಹೆಮ್ಮಿಂಗು ಹುಕ್ಸು ತುಂಬಾ ಚೆನ್ನಾಗಿ ಮಾಡಿದ್ರು. ರೇಖಾನವರೊಬ್ಬರು ಬಂದಿದ್ದರು. ಹೂ ನಾನು ಹೆಮ್ಮಿಂಗ್ ಮಾಡೋದರ ಮಾಡೋದನ್ನ ಹೇಳ್ಕೊಟ್ಟೆ. ಬ್ಲೌಸ್ಗೆ ಮಾಡಿದ್ರು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ಬ್ಲೌಸ್ ಕಟಿಂಗ್ ತೋರಿಸ್ತಾ ಇದ್ದೀನಿ. ಇದು new ಕಸ್ಟಮರ್ಸ್ ಬ್ಲೌಸ್ ಇದು. ಇದನ್ನು ನಾನು ಸ್ಟಿಚ್ ಇದನ್ನು ಅವ್ರ ಮದುವೆಗೆ ನಾನು ಸ್ಟಿಚ್ ಮಾಡಿಕೊಟ್ಟಿದ್ದೆ. ಇವರು ಬಂದು ಮಲೇಷಿಯಾದಲ್ಲಿ ಇರೋದು. ಈಗ ಗೌರಿ ಹಬ್ಬಕ್ಕೆ ಊರಿಗೆ ಬಂದಿರೋದ್ರಿಂದ ಅವ್ರು ನನ್ನ ಹತ್ರ ಹೊಲ್ಸ್ಕೊತಾ ಇದ್ದಾರೆ. ಬಂದು ಒಂದು ಸ್ವಲ್ಪ ಯಾವ ಡಿಸೈನ್ ಅವರೇ ಡಿಸೈನ್ ಕಳಿಸಿದ್ದಾರೆ, ತೋರಿಸ್ತೀನಿ ಯಾವ ರೀತಿ ಐತೆ ಅಂದ್ಬಿಟ್ಟು. ನೋಡಿ, ಈ ಥರ ತೋಳಾಗಿರ್ಬೋದು, ಫ್ರಂಟಲ್ಲಿ ಈ ಥರ ಹೊಲಿಬೇಕಂತೆ. ಬ್ಯಾಕಲ್ಲಿ ನೀವೇನಾದರೂ ಡಿಸೈನ್ ಮಾಡಿ ಅಂತಿದ್ದಾರೆ, ಅದಕ್ಕೆ ಇದಕ್ಕೆ ಜಾಸ್ತಿ ಸೂಟ್ ಆಗೋದು ವಿ ಥರ. ವಿ ಥರ ಕೊಟ್ಬಿಟ್ಟು ಬೌ ಕೊಡ್ತೀನಿ ಬ್ಯಾಕಲ್ಲಿ, ಪೋಟ್ಲಿ ಬಟನ್ ಕೊಟ್ಟು. ಇದು ಒಂದು ಸ್ವಲ್ಪ ಸಿಲ್ಕ್ ಸ್ಯಾರಿ ನೋಡಿ, ಸ್ಮೂತ್ ಸಿಲ್ಕ್ ಸ್ಯಾರಿ. ಹಂಗಾಗಿ ಯಾವ ರೀತಿ ಕಟ್ಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ತೋಳು ತೆಗೆದುಕೊಳ್ಳೋಣ. ತೋಳು ಏನು ಈ ರೀತಿ ಕಟ್ ಮಾಡಿಸ್ಕೊಂಬಂದಿರ್ತೀವಿ. ಇಲ್ಲಿ ಕಟ್ ಮಾಡಿಸ್ಕೊಂಬಂದಿದ್ದೀನಲ್ವ, ಇಲ್ಲಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಅಂದರೆ ಇದು ಎರಡು ಫೋಲ್ಡ್ ಇದೆ ನೋಡಿ ಫ್ರೆಂಡ್ಸ್, ಇದು ಬಂದು ಎರಡು ಫೋಲ್ಡ್ ಇದೆ. ಇದನ್ನು ನಾನು ಫೋಲ್ಡ್ ಮಾಡ್ಕೊತಾ ಇದ್ದೀನಿ ಈ ರೀತಿ. ಉದ್ದ ತೋಳಿಗೆಲ್ಲ ನಾನು ಇದೇ ರೀತಿ ಫೋಲ್ಡ್ ಮಾಡ್ಕೊಳೋದು. ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಸ್ಕೇಲ್ ತೆಗೆದುಕೊಂಡು ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ ತೋರಿಸ್ತೀನಿ. ಇವತ್ತು ನಾನು ಅವರು ಎಮ್ಮಿಂಗ್ ಮಾಡೋದನ್ನು ಹೇಳ್ಕೊಟ್ಟೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ಲು. ತುಂಬ ಬೇಗ ಕಲೀತಾರೆ ಫ್ರೆಂಡ್ಸ್. ಹಂಗಾಗಿ ನೋಡಿ ಇದು ಬ್ಲೌಸಿಗೆ ಮಾಡಿಸ್ದೆ, ಅವ್ರು ಮಾಡಿಸಿರೋದ ಮನೇಲಿ ತೋರಿಸ್ತೀನಿ ಅಂತ ತೊಗೊಂಡೋದ್ರು. ಓಕೆ ತಗೊಂಡೋಗಿ ಅಂತ ಅಂದೆ. ಈಗ ನಾನು ತೋಳು ಕಟಿಂಗ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಇವತ್ತು ತೋಳಿನ ಉದ್ದ ಅವ್ರು ಹೇಳಿದ್ದಾರೆ ಹತ್ತು ಇಂಚು. ಹಂಗಾಗಿ ನಾನಿಲ್ಲಿ ಸ್ವಲ್ಪ ಏನು ಮಾಡ್ತಾ ಇದ್ದೀನಿ ಅಂದರೆ ಎಡ್ಜಲ್ಲಿ ಸರಿ ಇರಲ್ಲ ಅನ್ನೋ ಕಾರಣಕ್ಕೆ ಈ ರೀತಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಒಂದು ಹಾಫ್ ಇಂಚಿಗೆ ಮಾರ್ಕ್ ಹಾಕ್ಕೊಂಡೆ. ಮತ್ತು ಹತ್ತು ಇಂಚು ತೋಳಿನ ಉದ್ದ ಹತ್ತು ಇಂಚು ಬೇಕವರು, ಹನ್ನೊಂದು ಇಂಚಿಗೆ ತೋಳಿನ ಉದ್ದ ರೆಡಿ ಹತ್ತು ಇಂಚು ಬೇಕಾಗಿರೋದ್ರಿಂದ ನಾನು ಹತ್ತು ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಂಡೆ. ನೋಡಿ ಈ ರೀತಿ.
ಇದು ತೋಳಿನ ಉದ್ದ ಆಯಿತು. ಈಗ ಡೌನಿಂಗ್ ಬಂದು ಫಸ್ಟು ಪಫ್ ಕೊಡೋದಕ್ಕೆ ಈಗೆಲ್ಲ ಟ್ರೆಂಡ್ ಆಗಿರೋದ್ರಿಂದ ನಾನು ಕೆಳಗಡೆ ಬಂದು ಮೂರು ಇಂಚನ್ನು ತೆಗೆದುಕೊತಾ ಇದ್ದೀನಿ. ಯಾಕಂದರೆ ನಾವು ಇದರಲ್ಲೂ ಕೂಡ ಹೈಟ್ ಕೊಡೋದ್ರಿಂದ ಸಾಕಾಗುತ್ತೆ. ನೋಡಿ, ಮೂರುವರೆ. ನಾನು ಕಾಮನ್ನಾಗಿ ಏನು ಅವ್ರದ್ದು ಆರ್ಮೋಲ್ ಇದೆಯೋ ಇದು ಕರೆಕ್ಟಾಗಿದೆಯಂತೆ. ಈ ಆರ್ಮೋಲನ್ನು ತಗೊತಾ ಇದ್ದೀನಿ ನಾನು. ಈ ಆರ್ಮೋಲನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಏಳುವರೆ ಇದೆ ಫ್ರೆಂಡ್ಸ್. ಏಳುವರೆ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಹಾಕ್ಕೊತೀನಿ ನಾನು. ಈ ಥರ ಒಂದು ಶೇಪನ್ನು ಕೊಡೋಣ. ಇದು ಬಂದು ತೋಳಿಗಾಯಿತು. ಮತ್ತು ತೋಳಿಗೂ ಕೂಡ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಬೇಕು. ಮೇಲೆ ಪಫ್ ಕೊಡೋದಕ್ಕೆ ನಾವು ಪಫ್ ಕೊಟ್ಟಿದ್ದಾರಲ್ವ ಅವರು, ನೋಡಿ ಈ ರೀತಿ ಕೊಡೋದಕ್ಕೆ, ನೋಡಿ ಇಲ್ಲಿ ಕೊಟ್ಟಿದ್ದಾರಲ್ಲ ಈ ಥರ ಕೊಡೋದಕ್ಕೆ ನಾವು ಎಕ್ಸ್ಟ್ರಾ ಬಟ್ಟೆಯನ್ನು ತಗೋಬೇಕಾಗತ್ತೆ. ಆ ಫ್ರಂಟಲ್ಲೂ ಅಷ್ಟೇ ತುಂಬ ಜಾಸ್ತಿ ಅಗಲ, ನೆಕ್ಕಿನ ಅಗಲ ಜಾಸ್ತಿ ಮಾಡಬಾರ್ದು, ತುಂಬ ಕಡಿಮೆ ತೊಗೊಬೇಕು. ಈ ಥರ ಡಿಸೈನ್ಸ್ಗೆಲ್ಲ ಯಾವ ರೀತಿ ತೊಗೊಳೋದು ಅಂತ ತೋರಿಸ್ತಾ ಇದ್ದೀನಿ. ಮೇಲ್ಗಡೆ ಟೂ ಇಂಚಸ್ಗೆ ನಾನು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಟೂ ಇಂಚಸ್ ಅಷ್ಟೇ ತೊಗೊತಾ ಇದ್ದೀನಿ, ಜಾಸ್ತಿ ತೊಗೊತಾ ಇಲ್ಲ. ನೋಡಿ, ಎರಡು ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಮತ್ತು ಹಿಂಗೂ ಕೂಡ ಟೂ ಇಂಚಸ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಸಾಕಾಗುತ್ತೆ, ತುಂಬ ಅಲ್ಲ. ಇದನ್ನು ಒಂದು ನೀಟಾಗಿ ಬಾಕ್ಸ್ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಬಾಕ್ಸ್ ಹಾಕ್ಕೊಂಡು ಇದನ್ನು ಮತ್ತೆ ನಾವೇನು ಮಾಡಬೇಕಾಗತ್ತೆ ನೋಡಿ, ಈ ರೀತಿ ಅದೇ ಶೇಪಿಗೆ ಕೂಡಿಸ್ರಿ. ನೋಡಿ, ಈ ಥರ ಈ ರೀತಿ ಕೂಡಿಸಿದ್ರೆ ನಮ್ಮ ಏನು ತೋಳ್ ಪಫ್ ಸ್ಲೀವ್ಸ್ ಇತ್ತು ಅದು ರೆಡಿ ಆಯಿತು. ಈ ಥರನೇ ಮಾಡಬೇಕು ಫ್ರೆಂಡ್ಸ್ ನೀವು, ಇಲ್ಲಾಂದರೆ ಶೇಪು ಸರಿಗೆ ಬರಲ್ಲ. ಫ್ರಂಟಲ್ಲಿ ನಾನು ಆಮೇಲೆ ಎಲ್ಲ ತೋಳು ಲೈನಿಂಗ್ ಅಟ್ಯಾಚ್ ಮಾಡಾದಮೇಲೆ ಫ್ರಂಟಲ್ಲಿ ಕೊಟ್ಕೊತೀನಿ. ಮತ್ತು ಇಲ್ಲಿ ನಾವು ನಾಚನ್ನು ಹಾಕ್ಕೊಳ್ಳೋಣ. ಇದು ತೋಳು ಕಟಿಂಗ್ ಆಯಿತು. ಈಗ ಬಾಡಿ ಪಾರ್ಟ್ ಕಟ್ಟಿಂಗನ್ನು ಮಾಡ್ಕೊಳ್ಳೋಣ. ಬಾಡಿ ಪಾರ್ಟ್ ಕಟಿಂಗ್ ಮಾಡ್ಕೊಳೋದಕ್ಕೆ ಇಲ್ಲಿ ಓಪನ್ ಮಾಡ್ತಾಯಿದ್ದೀನಿ. ಉಳಿದಿರೋಂತಹ ಬಟ್ಟೆಯನ್ನು ಓಪನ್ ಮಾಡ್ಕೊತಾ ಇದ್ದೀನಿ. ಯಾರೋ ಕೇಳ್ತಾಯಿದ್ರು ನೀವು ಯೂಟ್ಯೂಬಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಿಲ್ಲ ಅಂತ. ಇಲ್ಲ, ನನಗೆ ಒಂದು ಸ್ವಲ್ಪ ಟೈಮ್ ಇರಲಿಲ್ಲ, ಹಂಗಾಗಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಸಾರಿ. ಇಲ್ಲಿ ನಾವು ಎಷ್ಟು ಬೇಕೋ ಅಷ್ಟನ್ನು ಬ್ಯಾಕ್ ಪಾರ್ಟ್ ಇದು ನೀಟಾಗಿ ಇಟ್ಕೊಂಡಿದ್ದೀನಿ.
ಇಲ್ಲಿ ಬ್ಲೌಸ್ ಉದ್ದ ಎಷ್ಟಿದೆಯೋ ಅಷ್ಟನ್ನು ತೆಗೆದುಕೊಳ್ಳೋಣ. ಬ್ಯಾಕಲ್ಲಿ ವಿ ಬರುತ್ತೆ. ನಾನು ಬ್ಯಾಕಲ್ಲಿ ಇಲ್ಲಿ ಯಾವುದೇ ಕಟಿಂಗ್ ಮಾಡ್ತಾ ಇಲ್ಲ, ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ. ಬ್ಯಾಕಲ್ಲಿ ನಾವು ಎಷ್ಟು ಇದೆಯೋ ಅಷ್ಟು ಉದ್ದವನ್ನು ತೆಗೆದುಕೊಂಡು ಪ್ಲಸ್ ಒಂದು ಇಂಚನ್ನು ತೆಗೆದುಕೊಂಡ್ರೆ ಸಾಕಾಗುತ್ತೆ. ನೀವು ಈ ರೀತಿ ಫಾಲೋ ಮಾಡಿ, ಆವಾಗ ಬ್ಲೌಸ್ ಒಂದು ಸ್ವಲ್ಪನೂ ಕೂಡ ಚೇಂಜಸ್ ಆಗಲ್ಲ, ನೀಟಾಗಿ ಬರುತ್ತೆ ಫಿನಿಶಿಂಗು ಕೂಡ. ನೋಡಿ, ಇದು ಬ್ಯಾಕ್ ಪಾರ್ಟು. ಬ್ಲೌಸ್ ಲೆಂತ್ ಏನಿದೆ ಸಾಮಾನ್ಯ ಹದಿನೈದು ಇರಬೇಕು ಅಂದ್ಕೊಂಡಿದ್ದೀನಿ. ನಾನು ಯಾವುದೇ ಅಳತೆ ಮಾಡಲಿಲ್ಲ. ಈಗ ನೋಡೋಣ. ಹದಿನಾಲ್ಕಿತ್ತು ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕು ಇಂಚಿತ್ತು. ನಾನು ಒಂದು ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡೆ. ಈಗ ನೆಕ್ ಬಂದು ನಾನು ಟೂ ಇಂಚಸ್ ಅಷ್ಟೇ ತಗೊತೀನಿ, ಯಾಕಂದರೆ ವಿ ಕೊಟ್ಟರೆ ಜಾಸ್ತಿ ಕೊಡಬೇಕು ಅಂತಾರೆ. ನಾನು ಅದರಲ್ಲಿ ನೆಕ್ಕನ್ನು ಕಡಿಮೆ ಮಾಡಬೇಕು ಅನ್ನೋ ಕಾರಣಕ್ಕೆ ಟೂ ಇಂಚಸ್ಗೆ ನಾನು ಕ್ಯಾನ್ವಾಸನ್ನು ಕೂಡ ಟೂ ಇಂಚಸ್ ಅಥವಾ ಟೂ ಆ್ಯಂಡ್ ಹಾಫಿಗೆ ತೊಗೊತೀನಿ. ಶೋಲ್ಡರ್ ಬಂದು ನಾನು ಟೂ ಆ್ಯಂಡ್ ಹಾಫನ್ನು ತೆಗೆದುಕೊತೀನಿ. ಶೋಲ್ಡರು ಕೂಡ ತುಂಬಾ ಕಡಿಮೆ ಇದೆ, ಹಂಗಾಗಿ ಟೋಟಲ್ಲಾಗಿ ಇಲ್ಲಿಗೆ ನಾನು ಕ್ಯಾನ್ವಾಸನ್ನು ತೆಗೆದುಕೊತೀನಿ. ಇದು ಬಂದು ನಮಗೆ ಶೋಲ್ಡರ್ ಆಗಿ ಸಿಗುತ್ತೆ. ಶೋಲ್ಡರು ಕೂಡ ತುಂಬ ಚಿಕ್ಕದಾಗಿರೋದ್ರಿಂದ ಡೀಪ್ ಬಂದು ಅವ್ರು ಏನು ಇದು ಇದೆಯೋ ಇಷ್ಟನ್ನು ಇಟ್ಕೊತಾರಂತೆ. ಇದೆಷ್ಟಿದೆಯೋ ಅಷ್ಟನ್ನೇ ಡೀಪನ್ನು ನಾವು ಇಡೋಣ. ಒಂಬತ್ತು ಇಂಚಿದೆ ಫ್ರೆಂಡ್ಸ್, ಒಂಬತ್ತು ಇಂಚೆ ನಾವು ಇಲ್ಲಿ ಡೀಪನ್ನು ಇಟ್ಕೊಳ್ಳೋಣ. ಒಂಬತ್ತು ಇಂಚು ಅಥವಾ ಒಂಬತ್ತುವರೆವರೆಗೂ, ಯಾಕಂದರೆ ಇದು ವಿ ಆಗಿರೋದ್ರಿಂದ ನೋಡಿ ಈ ರೀತಿ ಕೊಡ್ತೀನಿ ನಾನು. ಸ್ವಲ್ಪ ವಿ ಆಗಿರೋದ್ರಿಂದ ಈ ರೀತಿ ತಗೋ ಕಟ್ ಮಾಡ್ಕೊಳ್ಳೋಣ. ಕ್ಯಾನ್ವಾಸನ್ನು ಕಟ್ ಮಾಡ್ಕೊಳ್ಳೋದು. ಇಲ್ಲಿ ಬಂದು ನಾವು ಟೋಟಲ್ ಆಗಿ ಫೋರ್ ಆ್ಯಂಡ್ ಹಾಫನ್ನು ತೆಗೆದುಕೊಂಡಿದ್ದೀನಿ. ಇದು ಚೆಸ್ಟ್ ಬಂದು ಚೆಸ್ಟ್ ಎಷ್ಟಿದೆ ಫಸ್ಟು ನೋಡ್ಕೊಬೇಕು. ಚೆಸ್ಟನ್ನು ನಾವು ರಿಂಗ್ ಕಡೆಯಿಂದಲೇ ನೋಡ್ಕೊಳ್ಳೋಣ. ಅದು ಒಂದು ಸ್ಟಿಚ್ಚನ್ನು ಬಿಚ್ಕೊಂಡಿದ್ದಾರೆ ಇವರು. ಫ್ರಂಟಲ್ಲೂ ಕೂಡ ಡೀಪ್ ಇದೆ ಇದು ನೋಡಿ, ಒಂಬತ್ತು ಒಂಬತ್ತು ಇದೆ, ಒಂಬತ್ತು ಒಂಬತ್ತು ನಾಲ್ಕಲಿ ಮೂವತ್ತಾರು, ತರ್ಟಿ ಸಿಕ್ಸ್ ಇದೆ ಸುತ್ತಳತೆಯ ಬ್ಲೌಸ್ ಇದು. ಬ್ಯಾಕಲ್ಲಿ ನಾನು ಎಂಟೂವರೆ ತಗೊತಾ ಇದ್ದೀನಿ. ಹಾಫ್ ಇಂಚ್ ಕಡಿಮೆ ತೊಗೊಬೇಕು, ಏನು ಅಳತೆ ಇರುತ್ತೋ ಅದರಲ್ಲಿ ಹಾಫ್ ಇಂಚ್ ಕಡಿಮೆಯನ್ನು ತೆಗೆದುಕೊಬೇಕಾಗುತ್ತೆ ಬ್ಯಾಕಲ್ಲಿ. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇವ್ರದ್ದು ಬಂದು ಆರ್ಮೋಲ್ ಬಂದು ಡೌನಿಂಗ್ ಬಂದು ಆರ್ಮೋಲ್ ಡೌನಿಂಗ್ ಬಂದು ನೀವು ನೋಡ್ತಾ ಇರ್ಬೋದು ತರ್ಟಿ ಸಿಕ್ಸ್ಗೆಲ್ಲ ನಾನು ಆಲ್ಮೋಸ್ಟು ಎಷ್ಟಿಟ್ಟಿದ್ದೀನಿ ಅಂತ ಸಿಕ್ಸ್ ಇಂಚಸ್ಸನ್ನು ಸಿಕ್ಸ್ ಇಂಚಸ್ಸನ್ನು ಕೊಟ್ಟಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಕರೆಕ್ಟಾಗಿ ಕೂದ್ ಕೂರಬೇಕು ಅಂದರೆ ಅಷ್ಟು ಕೊಡಬೇಕಾಗುತ್ತೆ. ನಾನು ಇಲ್ಲಿ ಬಂದು ಫೈವ್ ಐದು ಮುಕ್ಕಾಲ್ವರೆಗೂ ತೊಗೊತೀನಿ.
ಐದು ಮುಕ್ಕಾಲು ತೆಗೆದುಕೊಂಡಿದ್ದೀನಿ. ಇಲ್ಲಿ ಒಂದು ಕಾಲಿಂಚ್ ನಾವು ಕಂಪಲ್ಸರಿ ಇಳಿಸಲೇಬೇಕು. ಇಲ್ಲಿ ಕಾಲಿಂಚ್ ಇಳಿಸ್ರಿ. ಮತ್ತು ಇಲ್ಲಿ ಬಂದು ಇದು ತುಂಬ ಕಡಿಮೆ ತಗೊಂಡ್ಕೊಂಡಿದ್ದೀವಿ, ಹಂಗಾಗಿ ಒಂದು ಅರ್ಧ ಇಂಚು ನಾನು ಈ ಕಡೆಗೆ ತಗೊತಾ ಇದ್ದೀನಿ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಇಷ್ಟೇ, ತುಂಬ ಈಸಿ ಇರುತ್ತೆ ಬ್ಲೌಸ್ ಕಟ್ಟಿಂಗು. ನೀವೇನು ತುಂಬ ಜಾಸ್ತಿ ಎಲ್ಲ ಕಷ್ಟಪಡಬೇಡಿ, ಈಸಿಯಾಗಿ ನೀವು ಬ್ಲೌಸ್ ಕಟ್ಟಿಂಗ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಬ್ಯಾಕ್ ಯಾವುದೇ ಕಟ್ಟಿಂಗನ್ನು ಮಾಡ್ತಾ ಇಲ್ಲ. ಚಾಪೆ ಮೇಲೆ ಕಟ್ ಮಾಡೋದು ತುಂಬಾ ಕಷ್ಟ ಇದೆ ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ನಾನು ಮೇಲ್ಗಡೆ ಟಾ ಇದ್ರ ಮೇಲೆ ಕ ತೋರಿಸ್ತೀನಿ. ನೋಡಿ, ಇದು ತರ್ಟಿ ಸಿಕ್ಸ್ ಇದೆ ಸುತ್ತಳತೆ ಆಗಿರೋದ್ರಿಂದ ಒಂಬತ್ತು ನಾಲ್ಕಲಿ ಮೂವತ್ತಾರು, ಒಂಬತ್ತನ್ನು ಫಸ್ಟು ತೆಗೆದುಕೊಳ್ಳೋಣ. ಮತ್ತು ಬ್ಲೌಸ್ ಉದ್ದ ಬಂದು ಹದಿನಾಲ್ಕು ಇಂಚು. ನೋಡಿ, ಹದಿನಾಲ್ಕು ಹದಿನಾರು ತೊಗೊಬೇಕಾಗಿತ್ತು, ಹದಿನೇಳೇ ಇದೆ. ಓಕೆ, ತೊಂದರೆ ಇಲ್ಲ, ನಾನು ಎರಡು ಇಂಚು ಅಥವಾ ಮೂರು ಇಂಚು ಎಕ್ಸ್ಟ್ರಾ ತೆಗೆದುಕೊಂಡ್ರು ಓಕೆ. ಎರಡೂವರೆ ತೆಗೆದುಕೊಳ್ಳೋಣ friends, plus two two and half ಇಂಚಸ್ಸನ್ನು ತೆಗೆದುಕೊಳ್ಳೋಣ. ಎರಡೂವರೆಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಟೋಟಲಾಗಿ ಎರಡೂವರೆ ಇಂಚನ್ನು ತೆಗೆದುಕೊತಾ ಇದ್ದೀನಿ. ಇಲ್ಲಿ ಬ್ಲೌಸ್ ಉದ್ದಕ್ಕಿಂತ ಎರಡೂವರೆ ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಬೆಲ್ಟ್ ಪಟ್ಟಿಗೆ ನಾವು ಚೆಸ್ಟ್ ಬಂದು ಒಂಬತ್ತು ಇಂಚು, ಒಂಬತ್ತು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಮತ್ತು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಬೇಕು, ಏನಕ್ಕಂದರೆ ಲೂಸಿಂಗ್ ಅಂತ, ಅಂದರೆ ನಾವು ಕಂಕಳಲ್ಲಿ ಏನು ಸ್ಟಿಚ್ ಹಾಕ್ತೀವಿ ಅದಕ್ಕೆ ಅಂತ ಏನಿದೆ ಸುತ್ತಳತೆ ಇರ್ತದೋ ಅದಕ್ಕೆ ನೀವು ಹಾಫ್ ಇಂಚ್ ಎಕ್ಸ್ಟ್ರಾವನ್ನು ತೊಗೊಬೇಕಾಗುತ್ತೆ. ಮತ್ತು ಇವ್ರಿಗೆ ಒಂದು ಸ್ವಲ್ಪ ಚೆಸ್ಟ್ ಇರೋದ್ರಿಂದ ನೋಡಿ ಹಾಫ್ ಇಂಚ್ ಮತ್ತೆ ಎಕ್ಸ್ಟ್ರಾವನ್ನು ತೆಗೆದುಕೊತಾ ಇದ್ದೀನಿ. ಏನು ಬೆಲ್ಟ್ ಪಟ್ಟಿ ಬರುತ್ತೆ ಅಲ್ಲಿ ತೆಗೆದುಕೊಂಡ್ರೆ ಓಕೆ. ಮತ್ತು ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ನೋಡಿ, ಇದು ರೆಡಿ ಆಯಿತು. ನಮ್ಮ ಬ್ಲೌಸ್ ಏನಿದೆ ಅದು ನೀಟಾಗಿ ರೆಡಿ ಆಯಿತು. ಇಲ್ಲಿ ಬೆಲ್ಟ್ ಪಟ್ಟಿ ಬಂದು ನಾನು ಒಂದು ಮೂರುವರೆ ಇಂಚುಗೆ ಒಂದು ಬೆಲ್ಟ್ ಪಟ್ಟಿಯನ್ನು ಹಾಕ್ಕೊತಾ ಇದ್ದೀನಿ. ಈ ರೀತಿ ನೀಟಾಗೊಂದು ಶೇಪನ್ನು ಕೊಟ್ಕೊಳ್ಳಿ ಬೆಲ್ಟ್ ಪಟ್ಟಿಗೆ. ನೆಕ್ಕಿನ ಅಗಲ ಬಂದು ಫ್ರಂಟಲ್ಲಿ ಇವರು ತುಂಬ ಚಿಕ್ಕದಾಗಿ ತೆಗೆದುಕೊಂಡಿರೋದ್ರಿಂದ ನಾನು ಎರಡು ಕಾಲ್ಗೆ ತಗೊತೀನಿ. ನೆಕ್ಕು ತುಂಬ ಕಡಿಮೆ ಮಾಡಿದ್ದಾರೆ, ಮತ್ತು ಎರಡೂವರೆ ಶೋಲ್ಡರ್ ಸೇಮ್ ನಾನು ಬ್ಯಾಕು ಇಲ್ಲಿ ಪುಷ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು, ಅಷ್ಟನ್ನು ತೆಗೆದುಕೊಂಡಿದ್ದೀನಿ. ಶೋಲ್ಡರ್ ತುಂಬ ಚಿಕ್ಕದಿಟ್ಕೊಬೇಕು, ನೆಕ್ಕು ಕೂಡ ತುಂಬ ಚಿಕ್ಕದಿಟ್ಕೊಬೇಕು. ಹಂಗಾಗಿ ಇಲ್ಲಿ ಬಂದು ನಾನು ಇಲ್ಲೂ ಕೂಡ ಐದೂವರೆ ಇಟ್ಕೊತಾ ಇದ್ದೀನಿ. ಐದೂವರೆ ಅಥವಾ ಐದು ಮುಕ್ಕಾಲ್ವರೆಗೂ ನೀವು ಹೋಗ್ಬೋದು, ತೊಂದರೆ ಇಲ್ಲ. ಯಾಕಂದರೆ ನಾನು ಇಲ್ಲಿ ಒಂದು ಸ್ವಲ್ಪ ಡೌನಿಂಗ್ ಇಳಿಸೋದ್ರಿಂದ ನಾನು ನೀವು ಬೇಕು ಅಂದರೆ ಒಂದು ಸ್ವಲ್ಪ ಮೇಲ್ಗಡೆಗೆ ಹಿಂಗೆ ಕಟ್ ಮಾಡಿಕೊಂಡು ಆಮೇಲೆ ನೀವು ಶೇಪನ್ನು ಕಟ್ ಮಾಡ್ಕೊಳ್ಳಿ, ಅವಾಗಲೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದು ಹೆಂಗೆ ಅಂತ ತೋರಿಸ್ತೀನಿ. ಫ್ರಂಟಲ್ಲಿ ಡೀಪ್ ಇವರು ಜಾಸ್ತಿನೇ ಇಟ್ಕೊತಾರೆ ಫ್ರೆಂಡ್ಸ್. ಫ್ರಂಟ್ ಡೀಪು ತುಂಬಾ ಇದೆ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು. ಆಲ್ಮೋಸ್ಟ್ ಫ್ರಂಟ್ ಡೀಪ್ ಬಂದು ಸೆವೆನ್ ಇಂಚಸ್ವರೆಗೂ ಇದೆ. ಫ್ರಂಟ್ ಡೀಪ್ ಸೆವೆನ್ ಇಂಚಸ್ ಇದೆ. ಇಲ್ಲೂ ಕೂಡ ನಾನು ಸೆವೆನ್ ಇಂಚಸ್ಸೇ ಕೊಡ್ತೀನಿ. ಸೆವೆನ್ ಇಂಚಸ್ ಡೀಪ್ ಆಯಿತು. ಮತ್ತು ಇಲ್ಲಿ ಬಂದು ಮಧ್ಯದಲ್ಲಿ ಒಂದು ಹಿಂಗಿಟ್ಕೊಂಡು ನೋಡಿಬಿಟ್ಟು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ನೀವೇನು ಮಾಡಿ ಒಂದು ಡಾಟನ್ನು ಹಾಕ್ಕೊಳ್ಳಿ. ಇದು ಕೂಡ ಮೂರು ಇಂಚು ಅಥವಾ ಮೂರುವರೆ ಇಂಚ್ ಇರಲಿ. ಇಲ್ಲಿಂದ ಕೂಡ ನಾನು ಟೂ ಆ್ಯಂಡ್ ಹಾಫಿಗೆ ತೊಗೊತಾ ಇದ್ದೀನಿ, ಯಾಕಂದರೆ ಚಿಕ್ಕ ಅಳತೆ ಆಗಿರೋದ್ರಿಂದ ಎರಡೂವರೆಗೆ ಫಸ್ಟ್ ಮಾರ್ಕು ಮತ್ತು ಇಲ್ಲಿಂದ ಟೂ ಆ್ಯಂಡ್ ಹಾಫ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇದು ಕೂಡ ಒಂದು ಎರಡು ಮುಕ್ಕಾಲ್ವರೆಗೂ ನಾವೇನು ಮಾಡ್ಬೋದು, ಹೈಟನ್ನು ತೊಗೊಬೋದು. ಇಲ್ಲಿ ಒಂದು ಹಾಫ್ ಇಂಚು ಈ ರೀತಿ ನಾನು ಯಾವುದೇ ಡಾಟನ್ನು ಹಿಡಿತಾ ಇಲ್ಲ, ಹಂಗಾಗಿ ಇಲ್ಲಿ ಒಂದು ಹಾಫ್ ಇಂಚು ನಾನು ಎಕ್ಸ್ಟ್ರಾ ತೊಗೊತೀನಿ. ಇದೇನು ಮಾರ್ಕಿಂಗ್ ಮಾಡ್ಕೊಂಡಿದ್ದೀವಿ ಇಲ್ಲೂ ಅಷ್ಟೇನೆ ನೀಟಾಗಿ ಹಿಂಗೆ ತೆಗೆದುಕೊಳ್ಳಿ. ನಾವು ಕಂಪಲ್ಸರಿ ಇಲ್ಲಿ ಕಟ್ ಮಾಡ್ಕೊಳ್ಳೇಬೇಕು ಫ್ರೆಂಡ್ಸ್, ಹಂಗಾಗಿ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ ನೋಡಿ ಈ ರೀತಿ. ಈಗ ಇದನ್ನು ಕಟಿಂಗ್ ಮಾಡೋಣ ನಾವು. ನಾನು ಫ್ರಂಟಲ್ಲಿ ಎರಡೂವರೆ ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀನಿ, ಇಲ್ಲಿ ತೆಗೆದುಕೊಂಡೆ. ಇಲ್ಲಿ ಎಕ್ಸ್ಟ್ರಾ ಕಟಿಂಗ್ ಮಾಡ್ಕೊತಾ ಇದ್ದೀನಿ, ತೋರಿಸ್ತೀನಿ ಯಾಕೆ ಅಂತ. ವೇರಿಯೇಷನ್ ಬರಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲೇನು ಮಾಡಿ, ಇಲ್ಲೇನು ಡಾಟ್ ಹಿಡಿತೀವಿ ನಾವು, ಆ ಡಾಟ್ ಪಾಯಿಂಟನ್ನು ನೀಟಾಗಿ ಹಿಂಗೆ ಇಟ್ಕೊಂಡು ಹಿಂಗೆ ಹಾಕ್ಕೊಳ್ಳಿ. ಆಮೇಲೆ ನೀವು ಡಾಟ್ ಪಾಯಿಂಟ್ ಏನಿದೆ ಕೆಲವರು ಅಂತಿರ್ತೀರ ಇಷ್ಟೊಂದು ರಿಸ್ಕ್ ಬೇಕಾ, ಇಷ್ಟೊಂದೆಲ್ಲ ಮಾಡಬೇಕಾ ಅಂತ ಕೆಲವೊಂದು ಸಲ ಕ್ವಶನ್ಗಳು ಕೇಳ್ತಾ ಇರ್ತೀರ. ನಿಮ್ಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ನಾನು ಇದೆಲ್ಲ ಮಾಡೋದು, ಸುಮ್ಮನೆ ಏನಲ್ಲ. ನೋಡಿ, ಈಗ ನೀಟಾಗಿ ನಾವು ಏನು ಡಾಟ್ ಹಿಡ್ದಿದ್ದೀನಿ ಅಲ್ಲಿಗೆ ನೀಟಾಗಿ ಬರೋ ಥರ ನೋಡಿಕೊಂಡು ನಾನು ಕಟ್ಟಿಂಗನ್ನು ಮಾಡ್ಕೊಂಬಿಡ್ತೀನಿ. ನಾವು ಏನು ಮಾರ್ಕಿಂಗ್ ಮಾಡ್ಕೊಂಡಿದ್ದೆ ನಾನು ಅಲ್ಲಿಗೆ ಮಾಡ್ಕೊಂಡಿದ್ದೀನಿ. ನೀವು ಅಬ್ಸರ್ವ್ ಮಾಡ್ಬೋದು. ಈಗ ನೋಡಿ, ಕರೆಕ್ಟಾಗಿ ನಮ್ದು ಏನು ಶೇಪ್ ಇದೆಯೋ ಅದು ಕರೆಕ್ಟಾಗಿ ಬಂತು. ನಾವು ಸ್ಟಿಚ್ ಮಾಡಿದಾಗ ಇದೇ ಥರ ಬರುತ್ತೆ. ಈಗ ಓಪನ್ ಮಾಡ್ತೀನಿ ನಾನು, ಅಬ್ಸರ್ವ್ ಮಾಡಿರಿ, ಇಲ್ಲಿ ಈ ರೀತಿ ಬಂತು. ನಾವೇನಾದರೂ ಕರೆಕ್ಟಾಗಿ ತೆಗೆದುಕೊಂಡಿದ್ರೆ ಸ್ಟಿಚ್ ಮಾಡಿದಾಗ ಹಿಂಗೆ ಬರಲ್ಲ. ಸ್ಟಿಚ್ ಮಾಡಿದಾಗ ಈಗ ಕರೆಕ್ಟಾಗಿ ನಮಗೆ ಆರ್ಮೋಲ್ ಅನ್ನೋದು ಸಿಗುತ್ತೆ. ನಾನಿಲ್ಲಿ ಕರೆಕ್ಟಾಗಿ ಅಲ್ಲಿಗೆ ನಾಚ್ ಹಾಕ್ಕೊಳ್ಳೋಣ. ಕರೆಕ್ಟಾಗಿ ನಾಚ್ ಹಾಕ್ಕೊಂಡು ಹಿಡ್ಕೊಂಡ್ರೆ ನಿಮಗೆ ಹಿಡಿಬೇಕಾದ್ರೆ ಕರೆಕ್ಟಾಗಿ ಸಿಗುತ್ತೆ. ಇದು ಅಷ್ಟೇ, ಬೆಡ್ ಪಟ್ಟಿಯನ್ನು ನೀಟಾಗಿ ಕಟ್ ಮಾಡ್ಕೊತೀನಿ. ಇಲ್ಲಿ ಹಾಫ್ ಇಂಚ್ ಏನು ಎಕ್ಸ್ಟ್ರಾ ಇತ್ತು ಇದನ್ನು ಕಟ್ ಮಾಡ್ಕೊಳ್ಳೋಣ. ದಯವಿಟ್ಟು ಈ ಪಾರ್ಟಲ್ಲಿ ಯಾವುದೇ ಕಾರಣಕ್ಕೂ ಕಟ್ ಮಾಡಬೇಡಿ. ಇಲ್ಲೂ ಫ್ರಂಟ್ ಅಷ್ಟೇ, ಫ್ರಂಟು ಅಷ್ಟೇನೆ. ನೋಡಿ, ಫ್ರಂಟು ಕೂಡ ರೆಡಿ ಆಯಿತು. ನೋಡಿ, ಫ್ರಂಟಲ್ಲಿ ಡೀಪ್ ಅವ್ರೇನು ಕೇಳಿದ್ರು ತುಂಬ ಚಿಕ್ಕದಾಗಿ ತೆಗೆದುಕೊಂಡಿದ್ದೀನಿ. ನೆಕ್ ಅವ್ರು ಕೇಳಿರೋದು ಚಿಕ್ಕದಾಗಿತ್ತು, ಹಂಗಾಗಿ. ಮತ್ತು ನೀವು ನೋಡಿ ಅಬ್ಸರ್ವ್ ಮಾಡ್ಬೋದು, ಏನು ಐರನ್ ಮಾಡಿಲ್ಲ ಅದರಿಂದ ಸುಕ್ಲು ಸುಕ್ಲು ಥರ ಇದೆ. ಈಗ ನಾನು ಇದನ್ನು ಸಿಂಗಲ್ಲಾಗಿ ಐರನ್ ಮಾಡಿಬಿಟ್ಟು ಆಮೇಲೆ ನಾನು ಸ್ಟಿಚ್ಚನ್ನು ಮಾಡ್ಕೊತೀನಿ. ಈಗೆಲ್ಲ ಆಯಿತು ನಮ್ಮದು. ಏನಾಯಿತು, ತೋಳಾಯಿತು, ಮತ್ತು ಬ್ಯಾಕ್ ಪಾರ್ಟ್ ರೆಡಿ ಆಯಿತು, ಫ್ರಂಟ್ ಪಾರ್ಟ್ ರೆಡಿ ಆಯಿತು. ಈಗ ಬೆಲ್ಟ್ ಪಟ್ಟಿ ನಮಗೆ ಎರಡು ಬೇಕು, ಮತ್ತು ತೋಳಿಗೆ ನಾವು ಎಕ್ಸ್ಟ್ರಾ ಬಟ್ಟೆಯನ್ನು ಕೊಟ್ಕೊಬೇಕು. ತೋಳಿಗೆ ಎರಡು ಬಟ್ಟೆ ಕೊಡೋದಕ್ಕೆ ನಾನಿಲ್ಲಿ ಇನ್ನು ಏನು ನೆಕ್ ಪಾರ್ಟ್ ಇತ್ತು ಅದನ್ನು ಇಟ್ಕೊಂಡಿದ್ದೀನಿ. ಮತ್ತು ಬ್ಯಾಕಲ್ಲಿ ವಿ ಥರ ಕೊಡೋದ್ರಿಂದ ನಾನು ಈ ಪಾರ್ಟನ್ನು ಉಳಿಸ್ಕೊತೀನಿ, ಅಂದರೆ ಕ್ಯಾನ್ವಾಸ್ ಕೊಡೋದಕ್ಕೆ ಉಳಿಸ್ಕೊತೀನಿ. ಇದು ಕ್ಯಾನ್ವಾಸಿಗೆ ಬೇಕು ಬಟ್ಟೆ. ಸಿಂಗಲ್ ಪಟ್ಟಿ ಕೊಡೋದಕ್ಕೆ ಇದನ್ನು ಯೂಸ್ ಮಾಡ್ಕೊತೀನಿ. ನಾವು ಇನ್ನೂ ಎರಡು ಬೆಡ್ ಪಟ್ಟಿಯನ್ನು ಕಟ್ ಮಾಡ್ಕೊಬೇಕು, ಅದನ್ನು ನಾನು ಈ ಪೀಸಲ್ಲಿ ಕಟ್ ಮಾಡ್ಕೊತೀನಿ. ಇದ್ರ ಸ್ಟಿಚಿಂಗ್ ತೋಳು ಸ್ಟಿಚಿಂಗು ಇರುತ್ತೆ ಫ್ರೆಂಡ್ಸ್, ಮತ್ತು ಬ್ಯಾಕ್ ಡಿಸೈನು ಕೂಡ, ಎರಡನ್ನೂ ಕೂಡ ನಾನು ತೋರಿಸ್ತೀನಿ ನಿಮಗೆ.
ಆ ಪೀಸನ್ನು ಇಟ್ಬಿಟ್ಟು ಇಲ್ಲ ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊತೀನಿ. ತುಂಬ ಲಾಂಗ್ ವಿಡಿಯೋ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends.